ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ನಮ್ಮ ಸಂಪೂರ್ಣ ವಿಳಾಸ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಉಂಟು, ಅವಶ್ಯಕತೆ ಇದ್ದಂಥವರು ಗಮನಿಸಿ. ಇವತ್ತಿನ ವಿಷಯ ಮತ್ತೆ ಅದೇ ಜನಪದ ಔಷಧಿಗಳ ಒಂದು ಮುಂದುವರೆದ ಭಾಗವಾಗಿ ಕಿವಿಗಳನ್ನು ಕ್ಲೀನ್ ಮಾಡ್ಕೋಬೇಡ್ರಿ ಅಂತ ಕೆಲವರು ಹೇಳ್ತಾರೆ. ಯಾರು ಹೇಳ್ತಾರೆ, ಯಾಕೆ ಹೇಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಕಿವಿಗಳನ್ನು ಕಡ್ಡಿ ಹಾಕಬೇಡ್ರಿ, ಪಿನ್ ಹಾಕಬೇಡ್ರಿ ಅಂತ ಹೇಳ್ತಾರೆ. ಅವರು ಸರಿನೇ, ತಪ್ಪಲ್ಲ, ನಾನು ಕೂಡ ನನ್ನ ಸಮ್ಮತಿ ಇದೆ. ಹಾಗಾದ್ರೆ ಕಿವಿ ಕ್ಲೀನ್ ಮಾಡ್ಕೋಬಾರ್ದಾ ವೀಕ್ಷಕರೇ? ನಮ್ಮ ದೇಹ ಮಾಡಲ್ಪಟ್ಟಿರೋ ಅಂಥದ್ದು ಮಾಡ್ಕೋಬೇಕೋ ಬೇಡ ಅನ್ನೋದನ್ನು ನಿಮ್ಮ ವಿವೇಚನೆಗೆ ಬಿಡ್ತೇನೆ. ನಾನು ಸಂಪೂರ್ಣವಾದಂಥ ವಿಸ್ತೃತವಾದಂತಹ ಮಾಹಿತಿಯನ್ನು ಕೊಡ್ತೇನೆ. ಇವತ್ತಿನ ಕಾಲದಲ್ಲಿ ಯಾರೂ ದಡ್ರಿಲ್ಲ ವೀಕ್ಷಕರೇ, ನಿಮ್ಮ ನಿಮ್ಮ ವಿವೇಚನಾ ಶಕ್ತಿಯನ್ನು ಬಳಕೆ ಮಾಡಿ. ದೇಹ ಮಾಡಲ್ಪಟ್ಟಿರೋಂಥದ್ದು ಸಮದೋಷ ಸಮಧಾತು ಸಮ ಮಲಹ ಪ್ರಸನ್ನ ಆತ್ಮ ಇಂದ್ರಿಯ ಮನಸ್ಸ ಸ್ವಸ್ತಿ ಇತ್ಯಭಿಧೀಯತೆ. ಅಂದರೆ ಆರೋಗ್ಯವಂತ ಮನುಷ್ಯನಿಗೆ ಸಮದೋಷಗಳಿರಬೇಕು, ತ್ರಿದೋಷಗಳು ಸಮವಾಗಿರಬೇಕು, ವಾತ ಪಿತ್ತ ಕಫ, ಸಮಧಾತುಗಳು ಸಮವಾಗಿರಬೇಕು. ಯಾವುವು ಸಮಗಳು? ಧಾತುಗಳು ಯಾವುವು? ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಸಮವಾಗಿರಬೇಕು. ಮನುಷ್ಯ ಆರೋಗ್ಯವಾದಾನೆ, ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು. ಸಮ ಮಲಹ, ಮಲಗಳು ಯಾವುವು? ತ್ರಿಮಲಗಳು. ಮಲ, ಮೂತ್ರ, ಸ್ವೇದ. ಮಲ ಅಂದರೆ ಏನು? ಪುರೀಷ ನಂಬರ್ ಟು, ಮೂತ್ರ ನಂಬರ್ ಒನ್, ಸ್ವೇದ ಬೆವರು. ಇವು ಸ್ಥೂಲವಾಗಿ ಎಕ್ಸ್ಪ್ಲನೇಷನ್ ಕೊಡುವಾಗ ತ್ರಿಮಲಗಳು ಅಂತ ಹೇಳ್ತೇವೆ ದೇಹದಲ್ಲಿ. ಸ್ಥೂಲವಾಗಿ ಸಾಮಾನ್ಯ ಜನರಿಗೆ ಅರ್ಥ ಆಗಲಿ ಅಂತಂದು. ನಿಮಗೆ ಗೊತ್ತಿಲ್ಲ ವೀಕ್ಷಕರೇ, ಮಲಗಳು ಇನ್ನೂ ಸಾವಿರಾರು ಇದೆ ನಮ್ಮ ದೇಹದಲ್ಲಿ. ಈ ತ್ರಿಮಲಗಳು ಏನು ಮ ಬೆಳಗ್ಗೆ ಎದ್ದು ಹೋಗ್ತಿರಲ್ಲ ಅದಷ್ಟೇ ಅಲ್ಲ, ಬೆಳಗ್ಗೆ ಮೂತ್ರ ಮಾಡ್ತಿರಲ್ಲ ಅದಷ್ಟೇ ಅಲ್ಲ, ಬೆವರು ಬರುತ್ತಲ್ಲ ಅದಷ್ಟೇ ಅಲ್ಲ, ಧಾತು ಮಲಗಳಿವೆ. ರಸ, ರಕ್ತ, ಮಾಂಸಗಳಿದೆಯಲ್ಲ, ಅವು ಕೂಡ ತಮ್ಮ ಮಲಗಳನ್ನು ಉತ್ಪತ್ತಿ ಮಾಡ್ತವೆ, ವೇಸ್ಟ್ ಪ್ರಾಡಕ್ಟನ್ನು ಬಿಡ್ತವೆ. ಅವು ಎಲ್ಲಗಡೆ ಹೊರಗಡೆ ಹೋಗಬೇಕು. ಯಾವ ರೀತಿ ಧಾತು ಮಲಗಳಿದೆಯೋ ಅದೇ ರೀತಿ ಇಂದ್ರಿಯ ಮಲಗಳು ಉಂಟು ವೀಕ್ಷಕರೇ. ಫಾರ್ ಎಕ್ಸಾಂಪಲ್ ಕರ್ಣಮಲ ಅಂತ ಹೇಳ್ತಾರೆ. ಕರ್ಣದಲ್ಲಿ ಬರುವಂಥದ್ದು ಕರ್ಣಮಲ. ನೇತ್ರಮಲ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲೆಲ್ಲ ಇರ್ತದೆ ನೋಡಿ, ನೇತ್ರಮಲ. ನಾಸಮಲ ಮೂಗಿನಲ್ಲಿ ಬರ್ತದೆ ಅಲ್ಲ ಮಲ, ನಾಸಮ. ದೇಹದಲ್ಲಿ ಹಲವಾರು ಹಲವಾರು ವಿಧವಾದಂತಹ ಮಲಗಳು ಉಂಟು, ಅವುಗಳಲ್ಲಿ ಕರ್ಣಮಲನೂ ಕೂಡ ಒಂದು.
ಕರ್ಣಮಲ ಸ್ವಲ್ಪ ಮಟ್ಟಿಗೆ ಬೇಕು. ಯಾಕೆ? It is sticky in nature, wax type in nature, ಅಂಟು ದ್ರಾವಣ. ಯಾವುದಾದ್ರೂ ಕಲ್ಮಶಗಳು, ಯಾವುದಾದ್ರೂ ಫಾರಿನ್ ಬಾಡೀಸು ಆ ಕಿವಿಯ ಒಳಗಡೆ ಹೋಗಬಾರ್ದು. ಹೋಗೋಕ್ಕಿಂತ ಮುಂಚೆ ಅದು ಅಲ್ಲೇ ಅಂಟ್ಕೋಬೇಕು. ಯೂಸ್ಟೀಷಿಯನ್ ಟ್ಯೂಬ್ ಅಂತ ಹೇಳ್ತಾರೆ. ಈ ಹೊರ ಕಿವಿಗಳಿಗೆ, ಎಕ್ಸ್ಟರ್ನಲ್ ಇಯರ್ಗೂ ಇಂಟರ್ನಲ್ ಇಯರ್ಗೂ ಮಧ್ಯದಲ್ಲಿ ಒಂದು ಟ್ಯೂಬ್ ಇದೆ, ಅದಕ್ಕೆ ಯೂಸ್ಟೀಷಿಯನ್ ಟ್ಯೂಬ್. ಯೂಸ್ಟೀಷಿಯನ್ ಟ್ಯೂಬ್ನಲ್ಲಿ ಅಂಟು ದ್ರಾವಣ ಉಂಟು. ಆ ಅಂಟು ದ್ರಾವಣಕ್ಕೆ ಹೊರಗಡೆಯಿಂದ ಹೋಗುವಂತಹ ಬ್ಯಾಕ್ಟೀರಿಯಾಗಳು, ಕಲ್ಮಗಳು, ಕಲ್ಮಶಗಳು ಅಂಟ್ಕೊಳ್ತವೆ, ಒಳಗೆ ಹೋಗಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ಅದು ಬೇಕು. ಅದನ್ನು ಸ್ಕ್ರೇಪ್ ಮಾಡಿ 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 ಇನ್ನಿತರ ಕೆಮಿಕಲ್ ಡ್ರಾಪ್ಸ್ಗಳನ್ನು ಹಾಕಿ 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 ಅದನ್ನು ಡ್ರೈ ಮಾಡಬಾರ್ದು. ಅಲ್ಲಿ ಅಂಟು ದ್ರಾವಣ ಇರಬೇಕು. ಹಾಗಾದರೆ ಅದನ್ನು ಕ್ಲೀನ್ ಮಾಡೋದು ಹೆಂಗೆ? ಯಾವ ಕಾರಣಕ್ಕೂ ಕಡ್ಡಿ ಹಾಕಬೇಡ್ರಿ, ಪಿನ್ ಹಾಕಬೇಡ್ರಿ, ಅಥವಾ ಇನ್ನಿತರ ಶಾರ್ಪ್ ಆಬ್ಜೆಕ್ಟಿಂದ ಕ್ಲೀನ್ ಮಾಡೋಕ್ಕೆ ಹೋಗಬೇಡ್ರಿ. ಇಷ್ಟು ಮಾಡಿರಿ. Karna Purana ವಿಧಿ. ವೀಕ್ಷಕರೇ, ಕಿವಿಗೆ ಎಣ್ಣೆಯನ್ನು ಹಾಕುವಂತಹ ವಿಧಾನ ಅನಾದಿ ಅನಾದಿ ಕಾಲದಿಂದಲೂ ಇತ್ತು. ಇದಕ್ಕೆ ನಮ್ಮ ಪಂಚಕರ್ಮ ಚಿಕಿತ್ಸೆಯಲ್ಲಿ Karna Purana ವಿಧಿ ಅಂತ ಹೇಳ್ತಾರೆ. ಇದನ್ನು ಎಷ್ಟು ದಿನಕ್ಕೆ ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು? ವೀಕ್ಷಕರೇ, ಇದನ್ನು ದಿನನಿತ್ಯ ಮಾಡಬೇಕು. ಯಾವ ಎಣ್ಣೆ ಬಳಕೆ ಮಾಡಬೇಕು? ಅದಕ್ಕೆ ಬೇಕಾದಷ್ಟು ಔಷಧೀಯ ತೈಲಗಳು ಉಂಟು. ಆ ಔಷಧಿ ತೈಲಗಳನ್ನು ವೈದ್ಯರ ಸಲಹೆಯ ಮೇರೆಗೆ ಯಾವ ಥರದ ಸಮಸ್ಯೆಗೆ ಯಾವ ತೈಲ ಅನ್ನೋದನ್ನು ಅವರ ಸಲಹೆ ಮೇರೆಗೆ ಬಳಕೆ ಮಾಡಿರಿ. ಜನರಲಾಗಿ ಯಾವುದು ಮನೆಯಲ್ಲಿ ಸಿಗೋಂತಹ ಕೊಬ್ಬರಿ ಎಣ್ಣೆ ಸರ್ವೇ ಸಾಮಾನ್ಯವಾಗಿ ಸಿಗೋಂಥದ್ದು ಎಲ್ಲ ಭಾರತದ ಎಲ್ಲ ಪ್ರಾಂತ್ಯದಲ್ಲೂ ಕೂಡ ಅದನ್ನು ತನ್ನಿ. ಅದು ಹೆಂಗೆ ಪ್ಯೂರ್ ಇದೆಯೋ ಇಲ್ಲೋ ಡೌಟು ನಿಮಗೆ. ಅದನ್ನು ಒಂದು ಸರಿ ಬಿಸಿ ಮಾಡಿರಿ. ಬಿಸಿ ಮಾಡಿ ತಣ್ಣಗಾಗಬೇಕು ಕಂಪ್ಲೀಟ್. ಮತ್ತು ಬಿಸಿ ಎಣ್ಣೆ ಹಾಕ್ಕೊಂಡು ಆಮೇಲೆ ಫೋನ್ ಮಾಡಿಬಿಡ್ರಿ ದಯವಿಟ್ಟು, ಡಾಕ್ಟ್ರೇ ಬಿಸಿ ಎಣ್ಣೆ ಹಾಕ್ಕೊಂಬಿಟ್ಟು. ಸಂಪೂರ್ಣ ತಣ್ಣಗಾದ ಮೇಲೆ ಈ ಕಡೆ ಸೈಡ್ ಮಲಗ್ರಿ, ಎರಡು ಹನಿ ಮಾತ್ರ. ಈ ಕಡೆ ಸೈಡ್ ಮಲಗಿ ಎರಡು ಹನಿ ಮಾತ್ರ. ಒಂದು ಕಾಟನ್ ಇಟ್ಕೊಳ್ಳಿ. ನೆಕ್ಸ್ಟ್ ಡೇ ಅಲ್ಲಿರುವಂತಹ ಎಕ್ಸಸ್ ಆಫ್ ವ್ಯಾಕ್ಸು ತಂತಾನೆ ತಂತಾನೆ ಕೆಳಗಡೆ ಹೊರಗಡೆ ಬರ್ತದೆ. ಹೊರಗಡೆ ಬಂದ ಮೇಲೆ ಕ್ಲೀನ್ ಮಾಡ್ಕೊಳ್ಳಿ. ನೀವು ಇದನ್ನು ಹಾಕೋದ್ರಿಂದ ಏನು ಪ್ರಯೋಜನ? ಅಲ್ಲಿ ಇರುವಂತಹ ಚಿಕ್ನ ಹಟ್ ಸ್ಟಿಕ್ಕಿನೆಸ್ಸನ್ನು ನೀವು ಹೋಗಲಾಡಿಸಿಲ್ಲ ಒಂದು. ಯಾಕೆ? ಅದು ಅಲ್ಲಿ ಧೂಳನ್ನು ಹಿಡಿಬೇಕು. ಇನ್ನೊಂದು ಬೆನಿಫಿಟ್, ಅಲ್ಲಿ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಕರ್ಣ ಇದೆಯಲ್ಲ, ಶ್ರೋತ್ರ ಇದೆಯಲ್ಲ, ವಾತಸ್ಥಾನ ಅಂತಂದು. ವಾತ ಯಾವಾಗ ಜಾಸ್ತಿ ಆಗ್ತದೆ ಅಲ್ಲಿ ಡ್ರೈನೆಸ್ ಕ್ರಿಯೇಟ್ ಆಗಿ ಕಡ್ತ ಬರ್ತದೆ. ನೀವು ತೈಲವನ್ನು ಹಾಕಿದಾಗ ಅದರ ವಿರುದ್ಧ ಗುಣವನ್ನು ತೈಲ ಹೊಂದಿದೆ. ವಾತದ ಗುಣ ಏನು? ರೂಕ್ಷತೆ.
ತೈಲದ ಗುಣ ಏನು? ಸ್ನಿಗ್ಧತೆ. ಅದರ ವಿರುದ್ಧ ಗುಣ ಇರುವಂತಹ ತೈಲವನ್ನು ಹಾಕಿದಾಗ ಸ್ನಿಗ್ಧತೆಯನ್ನು ಮೇಂಟೈನ್ ಮಾಡ್ತದೆ, ಒಳಗಿರುವಂತಹ ಪಿ ಎಚ್ ಲೆವೆಲನ್ನು ಮೇಂಟೈನ್ ಮಾಡ್ತದೆ. ಆವಾಗ ವಾತನೂ ಜಾಸ್ತಿ ಆಗಲ್ಲ, ಕಿವಿ ನೋವು ಜಾಸ್ತಿ ಆಗಲ್ಲ. ಕೆಲವರು ಹೇಳ್ತಾರೆ ಕಿವಿ ಇರುಕ್ತತೆ ಅಂತ ಹೇಳ್ತಾರೆ, ಕಿವಿ ನೋವ್ತದೆ ಅಂತ ಹೇಳ್ತಾರೆ, ಕಿವಿ ಗುಯ್ ಅಂತದೆ ಅಂತ ಹೇಳ್ತಾರೆ. ಅದೆಲ್ಲದೂ ಕೂಡ ವಾತದ ಲಕ್ಷಣಗಳು. ನೀವು ನೋಡಿ, ವಾತ ಎಲ್ಲಿರುತ್ತೆ ಅಲ್ಲಿ ಸೌಂಡ್ ಇರ್ತದೆ. ಕೊಳಲು ಹೆಂಗೆ ಊದೋದು, ಎದರಿಂದ ಅದು ಸೌಂಡ್ ಪ್ರೊಡ್ಯೂಸ್ ಆಗೋದು? ಈಗ ತಬಲಾ ಭೇರಿ ಅದನ್ನಂತೂ ನೀವು ಬಡಿತೀರಿ, ಸೌಂಡ್ ಬರ್ತದೆ. ಕೊಳಲಿನಲ್ಲಿ ಹೆಂಗೆ ಬರ್ತದೆ ಸೌಂಡು? ನೀವು ಗಾಳಿಯನ್ನು ಅದರಲ್ಲಿ ಹಾಕ್ತೀರಿ, ಆವಾಗ ಸೌಂಡ್ ಬರ್ತದೆ. ಅದೇ ರೀತಿ ಗಾಳಿಯಲ್ಲಿ ಗುಯ್ ಅಂತ ಸೌಂಡ್ ಬರೋದು, ವಿಚಿತ್ರ ವಿಚಿತ್ರವಾದಂತಹ ಗುಂಗೆ ಸೌಂಡ್ ಬರೋಂಥದ್ದು ಯಾಕೆ? ವಾತ ಜಾಸ್ತಿ. ಕೊಬ್ಬರಿ ಎಣ್ಣೆಯನ್ನು ಹಾಕೊಳ್ಳೋದು, ಅದಷ್ಟಿಗೆ ಅದೆಷ್ಟು ಕ್ಲೀನ್ ಆಗ್ತದೆ. ಅದರ ಜೊತೆ ಜೊತೆಗೆ ಇವು ಎಕ್ಸ್ಟ್ರಾ ಪ್ಲಸ್ ಪಾಯಿಂಟ್ಸ್. ನಮ್ಮ ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಸೈಡ್ ಬೆನಿಫಿಟ್ಸ್ ಇದೆ. ಅದಕ್ಕೋಸ್ಕರನೇ ಇಡೀ ಪ್ರಪಂಚ ಭಾರತದ ಕಡೆಗೆ ಇವತ್ತು ತಿರುಗಿ ನೋಡ್ತಾ ಇರೋಂಥದ್ದು. ಆಯುರ್ವೇದದ ಔಷಧಿಗಳಲ್ಲಿ ಯಾವ ಕಾರಣಕ್ಕೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಸೈಡ್ ಬೆನಿಫಿಟ್ಸ್ ಇದೆ ಅಂತಂದು. ಯಾಕೆ ಮಾಡಬಾರ್ದು? ಪ್ರಯತ್ನ ಪಡಿ, ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಕ್ರಿಮಿಘ್ನನೂ ಹೌದು. ಇವತ್ತಿನ ಮಾಡ್ರನ್ ಸೈನ್ಸ್ ಕೂಡ ಒಪ್ಕೊಂಡಿದೆ. It is having ಇದ್ಯಾವುದು ಆ್ಯಂಟಿವೈರಲ್ ಎಫೆಕ್ಟ್. ಇದನ್ನು ಅವತ್ತೇ ಕಂಡುಹಿಡ್ಕೊಂಡಿದ್ರು ವೀಕ್ಷಕರೇ. ಇವತ್ತಿನಿಂದಲೇ ಕಿವಿಗಳನ್ನು ಕ್ಲೀನ್ ಮಾಡುವಂತಹ ವಿಧಾನವನ್ನು ತಿಳ್ಕೊಂಡಿದ್ದೀರಿ. ನೀವು ನಾಲ್ಕು ಜನ ಕೇಳಿದ್ರಿ, ಅವ್ರು ನಾಲ್ಕು ಜನ ಕೇಳ್ತಾರೆ, ಅವರು ಸಾವಿರ ಜನ ಕೇಳ್ತಾರೆ. ಇಯರ್ ಬಡ್ ಹಾಕಂತೀರಲ್ಲ, ಇಯರ್ ಬಡ್ ಹಾಕೊಳ್ಳೋದು ಇಯರ್ ಬಡ್ ಹಾಕೊಳ್ಳೋದು ಅದೆಲ್ಲದೂ ಕೂಡ ಇವತ್ತಿನ ದಿನಮಾನಗಳಲ್ಲಿ ಬಂದಿರೋಂಥದ್ದು. ಸರಿಯಾದಂತಹ ಅದು ಟೆಕ್ನಿಕ್ ಗೊತ್ತಿದ್ದರೆ ನಿಧಾನವಾಗಿ ಹೊರಗಡೆ ಮಾತ್ರ, ಡೀಪಾಗಿ ಹಾಕಬಾರ್ದು, ಹೊರಗಡೆ ಮಾತ್ರ ಕ್ಲೀನ್ ಮಾಡ್ಕೋಬೇಕು. ಅಥವಾ ನಿಮ್ಮ ಮನೇಲಿರೋಂತಹ ಕಾಟನ್ನನ್ನೇ ಕಾಟನ್ನ ಬಳಕೆ ಮಾಡೋಕ್ಕಿಂತ ಮುಂಚೆ ಸ್ಟರ್ಲೈಸ್ ಮಾಡಬೇಕು. ಹೆಂಗೆ ಸ್ಟರ್ಲೈಸ್ ಮಾಡೋದು? ಕಾಟನನ್ನು ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಅದನ್ನು ಮುಚ್ಚಿ ಆ ಸ್ಟೀಲ್ ಪಾತ್ರೆಯನ್ನು ಕುಕ್ಕರೊಳಗಿಟ್ಟು ಕುಕ್ಕರೊಳಗೆ ನೀರಿಟ್ಟು ಎರಡು ಸೀಟಿ ಹೊಡೆಸ್ರಿ. ಎರಡು ಸೀಟಿ ಹೊಡೆಸಿದಾಗ ಅದು ಸ್ಟರ್ಲೈಸ್ ಆಗ್ತದೆ. ಆಪ್ರೇಷನ್ ಥಿಯೇಟರ್ಗಳಲ್ಲೂ ಕೂಡ ಸ್ಟರ್ಲೈಸ್ಡ್ ಕಾಟನನ್ನು ಉಪಯೋಗಿಸೋದು. ನೀವು ಕೂಡ ಕಿವಿಯಲ್ಲಿ ಇಟ್ಕೊಳ್ಳೋಕ್ಕೆ ಸುಮ್ಮನೆ ಗಿಡದಲ್ಲಿ ಸುಮ್ಮನೆ ಎಲ್ಲೋ ಸಿಕ್ತು, ತಪ್ಪು. ಸ್ಟರ್ಲೈಸ್ಡ್ ಕಾಟನ್ನು, ಸ್ಟರ್ಲೈಸೇಷನ್ಗೋಸ್ಕರ ನೀವು ಸ್ಟರ್ಲೈಸೇಷನ್ ಮಿಷಿನ್ ತಂದು ಇಟ್ಕೊಳೋದು ಬೇಕಾಗಿಲ್ಲ. ಅದನ್ನು ನೀವೆಲ್ಲೋ ಹಾಸ್ಪಿಟ್ಲಿಗೆ ಹೋಗಿ ಇಸ್ಕೊಂಬರೋದು ಬೇಕಾಗಿಲ್ಲ. ಮನೆಯಲ್ಲೇ ಈ ರೀತಿ ಹೇಳ್ಕೊಟ್ನಲ್ಲ, ಸ್ಟರ್ಲೈಸ್ ಮಾಡ್ಕೊಂಡು ಕಾಟನನ್ನು ಬಳಕೆ ಮಾಡಿ. ಇಯರ್ ಬಡ್ಸನ್ನು ಬಳಕೆ ಮಾಡೋದ್ರೆ ಭಾಳ ಎಚ್ಚರಿಕೆಯಿಂದ ಅದು ಸ್ಟರ್ಲೈಸ್ ಆಗಿದೆಯಾ ಅನ್ನೋದನ್ನು ಖಚಿತಪಡಿಸ್ಕೊಳ್ಳಿ ಫಸ್ಟು. ಈ ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಅವರ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಲಿಕ್ಕೆ ಇದು ಒಂದು ಅನು ಆಗುವಂತಹ ವಿಡಿಯೋ ಅಂತ ಅಂದ್ಕೊಂಡಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ವೀಕ್ಷಕರೇ.